ಬನ್ನಿ, ಹಸಿ ಅವರೇಕಾಳು ಸಪ್ಪೆಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಹಸಿ ಅವರೇಕಾಳು 1 ಕಪ್ಪು ಸುಳಿದು ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 4 ಹಸಿರು ಮೆಣಸಿನ್ಕಾಯಿ, ಒಂದು 5 ಎಸಳು ಬೆಳ್ಳುಳ್ಳಿ, ಒಂದು 8ರಿಂದ 10 ಮೆಣಸಿನಕಾಳು, ಮತ್ತು ಕರಿಮೆಣಸಿನಕಾಳು, ಮತ್ತು ಸ್ವಲ್ಪ ಹುಣಸೆಹಣ್ಣು, ಮತ್ತು ಇದು ಆಪ್ಷನಲ್ಲು ಕಾಯಿ, ತೆಂಗಿನಕಾಯಿ ತುರಿ. ಒಂದು ಪಾತ್ರೆ ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಅವರೆಕಾಳು ಹಾಕ್ತಾಯಿದ್ದೀನಿ. ಈಗ ಒಂದು 3 ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ಈಗ ಒಂದು ಸ್ಪೂನು ಉಪ್ಪು ಹಾಕೊಳ್ಳೋಣ. ಇದಕ್ಕೇ 4 ಮೆಣಸಿನ್ಕಾಯಿ ಹಾಕೋಣ. ಗ್ಯಾಸ್ ಹಚ್ಕೊಂಡು ಪಾತ್ರೆ ಇದ್ರ ಮೇಲೆ ಇಟ್ಕೊಳ್ಳೋಣ. ಈಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಓಪನ್ ಮಾಡಿ ಬೇಯಿಸ್ಕೊಬೇಕು. ಫುಲ್ಲು ಕ್ಲೋಸ್ ಆಗಿದ್ದರೆ ಉಕ್ಬಿಡುತ್ತೆ. ಈಗ ಕಾಳು ಚೆನ್ನಾಗಿ ಬೆಂದಿದೆ. ಕಾಳು ಬೆಂದಿದೆಯಾ ನೋಡ್ಕೋಬೇಕು. ಹಾಂ, ಬೆಂದಿದೆ. ಬೇಯಿಸಿರೋ ಕಾಳಿನ ನೀರನ್ನು ಒಂದು ತಪ್ಪಲೆಗೆ ಸೋಸ್ಕೊಂಡಿದ್ದೀನಿ. ಕಾಳು ಮತ್ತು ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ.
ಒಂದು ಚಟ್ನಿ ಜಾರಿಗೆ ಒಂದು ಸೌಟು ಬೇಯಿಸ್ಕೊಂಡಿರೋ ಹಸಿ ಅವರೆಕಾಳನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ 2 ಮೆಣಸಿನ್ಕಾಯಿ ಬೇಯಿಸ್ಕೊಂಡಿರೋ ಹಾಕ್ಕೊಂಡಿದ್ದೀನಿ. ಒಂದು 5 ಎಸಳು ಬೆಳ್ಳುಳ್ಳಿ, ಹುಣಸೆಹಣ್ಣು, ಕರಿಮೆಣಸು, ಕೊತ್ತಂಬರಿ, ಕಾಯಿ ತುರಿ ಮತ್ತು ಕಾಳು ಬೇಯಿಸಿದ ನೀರಿತ್ತಲ್ಲ, ಕಾಳು ಬೇಯಿಸಿದ ನೀರನ್ನೇ ಹಾಕಿ ರುಬ್ಕೊಂಡಿದ್ದೀನಿ. ಈಗ ರುಬ್ಬಿರೋ ಖಾರ ರೆಡಿಯಾಗಿದೆ. ಇದಕ್ಕೆ ಸೋಸಿಟ್ಕೊಂಡಿದ್ವಲ್ಲ ಕಾಳು ಸೋಸಿ ನೀರು, ಆ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹಸಿ ಅವರೆಕಾಳು ಸಪ್ಪು ರೆಡಿ. ಈಗ ಬಿಸಿ ಮುದ್ದೆ ಜೊತೆ ತಿಂತಾಯಿದ್ರೆ ಸೂಪರಾಗಿರ್ತೈತೆ. ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.